ಈ ವಾರ ಕನ್ನಡ ಚಿತ್ರಗಳಲ್ಲಿ ಐದು ಕನ್ನಡ ಚಿತ್ರಗಳು ತೆರೆಗೆ ಬರ್ತಾ ಇವೆ, ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ಒಂದು ರಾಯಲ್ಲು, ಇನ್ನೊಂದು ಗ ರುದ್ರ ಗರುಡ ಪುರಾಣ ಅಂತ, ಆನಂತರ ರೈಡ್ಸು, ಫಾರೆಸ್ಟು, ಆನಂತರ ಕಾಲೋನಿ ಚಿತ್ರಗಳು ತೆರೆಗೆ ಬರುತ್ತಿವೆ. ಇದರಲ್ಲಿ ರಾಯಲ್ ಚಿತ್ರ ದಿನಕರ್ ತೂಗುದೀಪ್ ಅವರು ನಿರ್ದೇಶನ ಮಾಡಿದ್ದಾರೆ, ಜಯಣ್ಣ ಭೋಗೇಂದ್ರ ನಿರ್ಮಾಣ ಮಾಡಿದ್ದಾರೆ. ವಿರಾಟ್ ಅವರು ನಾಯಕರಾಗಿ, ಸಂಜನಾ ಅವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಆನಂತರ ರುದ್ರಗರುಡ ಪುರಾಣ ರಿಷಿ ಅಭಿನಯಿಸಿದ್ದಾರೆ. ಆನಂತರ ರೈಡ್ ಎಂಬ ಚಿತ್ರ ಹೊಸಬರು ನಿರ್ಮಾಣ ಮಾಡಿದ್ದಾರೆ, ಇದರಲ್ಲಿ ಹೊಸಬರು ನಟನೆ ಮಾಡಿದ್ದಾರೆ. ಆನಂತರ ಕಾಲೋನಿ ಎಂಬ ಚಿತ್ರ ಕೂಡ ಬರಲಿದೆ, ಇದು ಕೂಡ ಹೊಸಬರ ಚಿತ್ರ. ಇನ್ನು ಫಾರೆಸ್ಟಲ್ಲಿ ಚಿಕ್ಕಣ್ಣ ಗುರುನಂದನ್ ಅವರು ಅಭಿನಯಿಸಿದ್ದಾರೆ. ಈ ಚಿತ್ರಗಳು ಈ ವಾರ ತೆರೆಗೆ ಬರ್ತಾ ಇದೆ. ಒಟ್ಟು ಐದು ಚಿತ್ರಗಳು ತೆರೆಗೆ ಬರ್ತಾ ಇವೆ. ಹಾಗಾಗಿ ಥಿಯೇಟರ್ ಸಮಸ್ಯೆ ಖಂಡಿತ ಆಗುತ್ತೆ ಅಂತ ಅನಿಸುತ್ತೆ. ಒಂದೇನೆಂದರೆ ಸ್ಟಾರ್ ಚಿತ್ರಗಳು ಇಲ್ಲ, ಹಾಗಾಗಿ ಎಲ್ಲ ಸಿನಿಮಾಗಳಿಗೂ ಸ್ವಲ್ಪ ಮಟ್ಟಿನ ಚಿತ್ರಮಂದಿರಗಳು ಸಿಗ್ಬೋದು ಅನಿಸುತ್ತೆ. ಎಲ್ಲ ಚಿತ್ರಗಳಿಗೂ ಚಿತ್ರಮಂದಿರ ಸಿಕ್ಕಿ ಸಕ್ಸಸ್ ಆಗಲಿ. ಬೇರೆ ಭಾಷೆಯ ಚಿತ್ರಗಳನ್ನು ಆದಷ್ಟು ಕಡಿಮೆ ಇದ್ದರೆ ಒಳ್ಳೆಯದು, ಯಾಕಂದರೆ ಹಾಗಾದಾಗ ಮಾತ್ರ ಕನ್ನಡ ಚಿತ್ರಗಳು ಬೆಳೆಯೋಕ್ಕೆ ಸಾಧ್ಯ ಅನಿಸುತ್ತೆ. ಈಗಾಗಲೇ ರಾಯಲ್ ಚಿತ್ರವನ್ನು darshan ಅವರು ನೋಡಿ ಚೆನ್ನಾಗಿದೆ ಅಂತ ಅಂದಿದ್ದಾರೆ. ಹಾಗಾಗಿ ಈ ಚಿತ್ರದ ಬಗ್ಗೆ ನಿರೀಕ್ಷೆಗಳಿವೆ. ಫಾರೆಸ್ಟ್ ಚಿತ್ರ ಬಗ್ಗೆ ಕೂಡ ನಿರೀಕ್ಷೆಗಳಿವೆ. ಇದರಲ್ಲಿ ಕಾಮಿಡಿ ಜೊತೆ ಥ್ರಿಲ್ಲರ್ ಕಥೆಯನ್ನು ಕೂಡ ಒಳಗೊಂಡಿದೆ ಅಂತ ನಿರ್ದೇಶಕರು ಹೇಳಿಕೊಂಡಿದ್ದಾರೆ. ಫಾರೆಸ್ಟಲ್ಲಿ ಈ ಚಿತ್ರವನ್ನು ಶೂಟ್ ಮಾಡಲಾಗಿದೆ. ರಂಗಾಯಣ ರಘು ಇದ್ದಾರೆ, ಚಿಕ್ಕಣ್ಣ ಇದ್ದಾರೆ, ಹಾಗಾಗಿ ಕಾಮಿಡಿಗೇನು ಬರ ಇಲ್ಲ. ಇನ್ನು ರುದ್ರಗರುಡ ಪುರಾಣ ಮಾಸ್ ಚಿತ್ರ ಅಂತ, ಸ್ವಲ್ಪ ಮಟ್ಟಿನ ಮಾಸ್ ಚಿತ್ರ ಅಂತ ಹೇಳಲಾಗಿದೆ. ರಿಷಿ ಅವರು ಇದರಲ್ಲಿ ಪೊಲೀಸ್ ಪಾತ್ರವನ್ನು ಮಾಡಿದ್ದಾರೆ. ನಂತರ ರೈಡ್ಸ್ ಅನ್ನೋ ಚಿತ್ರ, ಇನ್ನೊಂದು ಕಾಲೋನಿ ಅಂತ ಚಿತ್ರ, ಹೊಸಬರ ಚಿತ್ರ ಬಂದಿದೆ. ಎಲ್ಲ ಚಿತ್ರವನ್ನು ಆದಷ್ಟು ನೋಡಿ ಕಮೆಂಟ್ ಮಾಡಿ ಚಿತ್ರಗಳು ಹೇಗಿದೆ ಅಂತ. ಆದಷ್ಟು ಬೇರೆಯವರು ಅದರ ಬಗ್ಗೆ ನೋಡಿದಾಗ ಇನ್ನಷ್ಟು ಪ್ರಚಾರ ಆಗಿ ಕನ್ನಡ ಚಿತ್ರಗಳು ನೋಡುವಂತಾಗಲಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. Thank you.